ಚಿಕ್ಕಬಳ್ಳಾಪುರದಲ್ಲಿರುವ ಆದಿಯೋಗಿ ಶಿವನ ಮೂರ್ತಿಗೆ ತಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ನೋಡ್ರಿ, ಚಿಕ್ಕಬಳ್ಳಾಪುರ ಬಸ್ ಸ್ಟ್ಯಾಂಡ್ ಇಂದ ಡೈರೆಕ್ಟ್ ಬಸ್ ಇರ್ತವು ಈಶಾ ಅಂತ. ಆ ಬಸ್ ಹಿಡ್ಕೊಂಡು ಬಂದ್ವಿ ಇಲ್ಲಿಗೆ. ಫೈನಲಿ ಇಲ್ಲಿ ಎಂಟ್ರೆನ್ಸ್ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ನಾವು ನಾಗಮಂಟಪವನ್ನು ಕೂಡ ನೋಡ್ಬೋದು ನೋಡ್ರಿ. ಅದಾದ್ಮೇಲೆ ಇಲ್ಲಿಂದ ಒಳಗಡೆ ಬಂದು ಆದಿಯೋಗಿ ಮೂರ್ತಿ ನೋಡ್ತಿರ್ಬೋದು ನೀವು, ಎಷ್ಟು ಭವ್ಯವಾಗಿ ಕಾಣುತ್ತೆ ನೋಡ್ರಿ. ಈ ಲೊಕೇಶನ್ ವ್ಯೂ ಪಾಯಿಂಟ್ ನೋಡ್ಬೋದು ನೀವು. ಸುತ್ತ ಬೆಟ್ಟಗಳ ನಡುವೆ ಈ ಮೂರ್ತಿನ ನಿರ್ಮಾಣ ಮಾಡ್ಯಾರ ನೋಡ್ರಿ ಈಶಾ ಫೌಂಡೇಶನ್ ಅವರು. ಎಷ್ಟ್ ಚೆನ್ನಾಗೈತಲ್ಲ. ನಾವು ಇಲ್ಲಿಗೆ ಬೆಳಿಗ್ ಬೆಳಿಗ್ಗೆನ ಬಂದ್ಬಿಟ್ಟಿದ್ವಿ, ಇನ್ನೂ ಯಾರು ಜನ ಬಂದಿರ್ಲಿಲ್ಲ. ಆಮೇಲೆ ತಡ್ರಿ ನೋಡ್ರಿ ಅಂತ ಎಷ್ಟು ಜನ ಬರ್ತಾ ಇವತ್ತು. ಅದ್ರಾಗ ಸಂಡೇ, ನಾವು ಬೆಳಿಗ್ಗೆ ಏಳು ಅನ್ನೋತ್ಲೆ ಇಲ್ಲೇ ಇದ್ವಿ ಇವತ್ತ. ಅದಕ್ಕೆ ಇನ್ನೂ ಜನ ಬಂದಿಲ್ಲ, ಇನ್ ಮ್ಯಾಗ ಬರ್ತಾರ ತಡ್ರಿ. ಆಮೇಲೆ ಇಲ್ಲಿ ದೇವಸ್ಥಾನದೊಳಗೆ ಹೋಗಿ ದರ್ಶನ ತಗೊಂಡು ಆಮೇಲೆ ಇಲ್ಲೆಲ್ಲ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಫೋಟೋ ತಕೊಂತ ನಿಂತೀವಿ ನೋಡ್ರಿ. ಈ ಆದಿಯೋಗಿ ಶಿವನ ಮೂರ್ತಿ ಬಗ್ಗೆ ಹೇಳ್ಬೇಕಂದ್ರ ಈ ಮೂರ್ತಿಯನ್ನ ಈಶಾ ಫೌಂಡೇಶನ್ ಅವರು ನಿರ್ಮಾಣ ಮಾಡ್ತಾರ. ಜಗ್ಗಿ ವಾಸುದೇವ್ ಸದ್ಗುರು ಅದಾರಲ್ಲ, ಅವರು ಸಾರಥ್ಯದಲ್ಲಿ ಈಶಾ ಫೌಂಡೇಶನ್ ವತಿಯಿಂದ ನಿರ್ಮಾಣ ಮಾಡ್ತಾರ ನೋಡ್ರಿ. ಈ ತರ ಮೂರ್ತಿಗಳು ನಮ್ಮ ಭಾರತದೊಳಗ ಎರಡು ಅದಾವು. ಒಂದು ತಮಿಳುನಾಡಿನ ಕೊಯಮತ್ತೂರೊಳಗ ಐತಿ, ಇನ್ನೊಂದು ಬೆಂಗಳೂರು ಪಕ್ಕ ಅಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಇದೆ. ಇದರ ಎತ್ತರ ಬಂದ್ಬಿಟ್ಟು ಒಂದ್ ನೂರ ಹನ್ನೆರಡು ಅಡಿ. ಇದನ್ನ ಕರೆಕ್ಟ್ ನೂರ ಹನ್ನೆರಡು ಅಡಿ ಎತ್ತರನ ಯಾಕೆ ನಿರ್ಮಾಣ ಮಾಡ್ಯಾರಂದ್ರ, ಮನುಷ್ಯನು ತನ್ನ ಮುಕ್ತಿಯನ್ನು ಪಡೆಯಲು ಲಭ್ಯವಿರುವ ನೂರ ಹನ್ನೆರಡು ಮಾರ್ಗಗಳನ್ನು ಸಂಕೇತ ಸಂಕೇತಿಸುತ್ತಂತ ನೋಡ್ರಿ. ಶಿವನನ್ನ ಮೊದಲ ಯೋಗಿ ಅಥವಾ ಆದಿಯೋಗಿ ಎಂದು ಇಲ್ಲಿ ಆರಾಧನೆ ಮಾಡ್ತಾರ. ಇದರ ಇತಿಹಾಸದ ಬಗ್ಗೆ ಹೇಳ್ಬೇಕಂದ್ರ ನೂರ ಹನ್ನೆರಡು ಅಡಿ ಎತ್ತರ ಇರುವ ಈ ಮೂರ್ತಿಯ ಉದ್ಘಾಟನೆಯನ್ನ ಅಂದಿನ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಉದ್ಘಾಟನೆ ಆಗತ್ತಾ. ಮಕರ ಸಂಕ್ರಾಂತಿ ದಿನ ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಬಸವರಾಜ ಬೊಮ್ಮಾಯಿ ಸರ್ ಅವರು ಇದನ್ನ ಉದ್ಘಾಟನೆ ಮಾಡ್ತಾರ ನೋಡ್ರಿ. ಇದನ್ನ ಸಂಪೂರ್ಣ ಉಕ್ಕಿನಿಂದ ತಯಾರು ಮಾಡ್ಯಾರಂತ. ಇದರ ತೂಕ ಐದ್ನೂರು ಟನ್ ಅಂತ ಹೇಳ್ತಾರ. ಆಕ್ಚುಲಿ ಪ್ಲೇಸ್ ತುಂಬಾ ಚೆನ್ನಾಗೈತಿ. ನೀವು ಆಧ್ಯಾತ್ಮಿಕತೆಗೆ ತುಂಬಾ ಒಲವು ಕೊಡೋರಾಗಿದ್ರ ಮತ್ತೆ ಟ್ರಾವೆಲ್ಗೆ ತುಂಬಾ ಇಷ್ಟಪಡೋರಾಗಿದ್ರ ಇಲ್ಲಿಗೆ ಬಂದು ಹೋಗಾಕ ಅಡ್ಡಿ ಇಲ್ಲ ನೋಡ್ರಿ. ಚೆನ್ನಾಗಿರೋ ಪ್ಲೇಸ್. ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟರ್ ಐತಿ, ಚಿಕ್ಕಬಳ್ಳಾಪುರದಿಂದ ಒಂದ್ ಐದ್ ಕಿಲೋಮೀಟರ್ ಆಗುತ್ತೆ ಅಷ್ಟ. ನಮ್ಮ ಉತ್ತರ ಕರ್ನಾಟಕ ಮಂದಿ ಈ ಕಡೆ ಬಂದ್ರ ಬಂದು ನೋಡ್ಕೊಂಡು ಹೋಗ್ರಿ. ಈ ಸಂದರ್ಭದಾಗ ಈ ಅಣ್ಣನ ಬಗ್ಗೆ ಹೇಳಲೇಬೇಕು. ಇವರು ಪ್ರದೀಪ್ ಅಂತ, ಹರಿಯಾಣ ರಾಜ್ಯದಿಂದ ಈ ಆದಿಯೋಗಿ ಮೂರ್ತಿನ ನೋಡಕ್ ಬಂದಿದ್ರು ನೋಡ್ರಿ. ಇಲ್ಲಿ ಬೆಂಗಳೂರಾಗ ಅವ್ರೇನೋ ಇಂಜಿನಿಯರ್ ಇದ್ರ ಹರಿಯಾಣ ರಾಜ್ಯದಾಗ. ಇಲ್ಲಿ ಬೆಂಗಳೂರೊಳಗೆ ಏನೋ ಟ್ರೈನಿಂಗ್ ಐತೆ ಅಂತ ಮೂರ್ ದಿವ್ಸ ಬಂದಿದ್ರು. ಗ್ಯಾಪ್ನ್ಯಾಗ ಆದಿಯೋಗಿ ಮೂರ್ತಿ ನೋಡ್ಕೊಂಡು ಹೋಗ್ಬೇಕಂತ ಬಂದಿದ್ರು. ಅವಾಗ ಇಲ್ಲಿ ನಂಗೆ ಪರಿಚಯ ಆದ್ರ ನೋಡ್ರಿ ಇವರು.